ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇದೇ ಆಗಸ್ಟ್ ಮೂವತ್ತರಂದು ರಾತ್ರಿ ಬೀದರ್ನ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಪೊಲೀಸರು, ಸಿಬ್ಬಂದಿ, ಅಧಿಕಾರಿಗಳು ಮತ್ತು ನೂತನ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು, ಅಧಿಕಾರಿಗಳು ಕೋಟ್ಪಾ ಕಾಯ್ದೆ ಅಡಿಯಲ್ಲಿ ಎರಡು ಪ್ರಕರಣಗಳಲ್ಲಿ ಎಂಟು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿ ಒಟ್ಟು ತೊಂಬತ್ನಾಲ್ಕು ಲಕ್ಷ ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ಮೌಲ್ಯದ ಅಕ್ರಮವಾಗಿ ಸಂಗ್ರಹಿಸಿದ ವಿವಿಧ ನಮೂನೆಯ ಪಾನ್ ಮಸಾಲ ಮತ್ತು ತಂಬಾಕು ವಸ್ತುಗಳ ಕಲಬೆರಕೆ, ಗುಟ್ಕಾ ಸಾಮಗ್ರಿ, ಕೆಮಿಕಲ್ ಹಾಗೂ ಕೃತ್ಯಕ್ಕೆ ಬಳಸಿದ ಇಪ್ಪತ್ತೈದು ಲಕ್ಷ ಮೌಲ್ಯದ ಇಂಚರ್ ಲಾರಿ, ಹೀಗೆ ಒಟ್ಟು ಹತ್ತೊಂಬತ್ತು ಲಕ್ಷ ನಾಲ್ಕುನೂರ ತೊಂಬತ್ತೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಮೌಲ್ಯದ ಮಾಲನ್ನು ಜಪ್ತಿ ಮಾಡಿ ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರು ಇಂದು ಬೀದರ್ ನಗರದಲ್ಲಿ ಎಸ್ ಪಿ ಕಚೇರಿ ಆವರಣದಲ್ಲಿ ಕರೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ತಿಳಿಸಿದರು. ಹೀಗೆ ಗಾಂಧಿಗಂಜ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಒಂದೂರ ಎಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು, ಕಲಂ ಒಂದೂರ ಇಪ್ಪತ್ತ್ಮೂರು, ಮುನ್ನೂರ ಹದಿನೆಂಟು ನಾಲ್ಕು ಜೊತೆ ಒಂದೂರ ತೊಂಬತ್ತು ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಕಲಂ ಏಳು ಕೋಟ್ಪಾ ಕಾಯ್ದೆ ಎರಡು ಸಾವಿರದ ಮೂರು ಪ್ರಕರಣಗಳಲ್ಲಿ ಎಂಟು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿ ಆರೋಪಿಗಳನ್ನು ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಅಕಿ ಐವತ್ತೊಂದು ಲಕ್ಷ ಎಪ್ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಮೌಲ್ಯದ ವಿವಿಧ ನಮೂನೆಯ ಪಾನ್ ಮಸಾಲ ಮತ್ತು ತಂಬಾಕು ವಸ್ತುಗಳ ಕಲಬೆರಕೆ, ಗುಟ್ಕಾ ಸಾಮಗ್ರಿ ಕೃತ್ಯಕ್ಕೆ ಬಳಸಿದ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಇಂಚರ್ ಲಾರಿ, ಹೀಗೆ ಒಟ್ಟು ಒಂದು ಕೋಟಿ ಎಪ್ಪತ್ತಾರು ಸಾವಿರ ಐವತ್ತೊಂಬತ್ತು ಲಕ್ಷ ಏಳ್ನೂರ ಎಪ್ಪತ್ತೈದು ರೂಪಾಯಿ ಮೌಲ್ಯದ ಮುದ್ದೆ ಮಾಲು ಜಪ್ತಿ ಮಾಡಿ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಸಾಹಸ ಸಿಂಹ ನಮ್ಮ ಹೆಮ್ಮೆಯ ಬೀದರ್ನ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಪ್ರದೀಪ್ ಗುಂಟಿ ಅವರು ವಿವರಿಸಿದರು. ಹೀಗೆ ಒಟ್ಟು ವಿವರ: ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಚಿದ್ರಿ ಬುತ್ತಿ ಬಸವಣ್ಣ ಹತ್ತಿರದ ಮನೆಯಲ್ಲಿ ಅಕ್ರಮವಾಗಿ ಸರ್ಕಾರದಿಂದ ಯಾವುದೇ ಪರವಾನಗಿ ಇಲ್ಲದೆ ವಿವಿಧ ನಮೂನೆಯ ಪಾನ್ ಮಸಾಲ ಮತ್ತು ತಂಬಾಕು ವಸ್ತುಗಳನ್ನು ಕಲಬೆರಕೆ ಮಾಡಿ ಗುಟ್ಕಾ ಸಾಮಗ್ರಿಗಳನ್ನು ಸಂಗ್ರಹಿಸಿಟ್ಟು ಅವುಗಳನ್ನು ಸಾಗಾಣಿಕೆ ಮಾಡಲು ಒಂದು ಲಾರಿಯಲ್ಲಿ ಲೋಡ್ ಮಾಡುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ, ಎ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಅವರ ಮಾರ್ಗದರ್ಶನದಲ್ಲಿ, ಎಂ ಡಿ ಸನದಿ ಪೊಲೀಸ್ ಉಪಾಧೀಕ್ಷರು ಪೊಲೀಸ್ ಠಾಣೆ ಬೀದರ್ ಅವರ ನೇತೃತ್ವದಲ್ಲಿ ಇಬ್ಬರು ಪಂಚರು ಹಾಗೂ ಆಹಾರ ಇಲಾಖೆ, ತೆರಿಗೆ ಇಲಾಖೆಯ ಅಧಿಕಾರಿಯವರು ಅಲ್ಲಿಗೆ ಆಗಮಿಸಿ C P I Anandrao Gandhiganj, Shivanand P I police ಠಾಣೆ ಬೀದರ್ ರವರು ಸೇರಿದಂತೆ ಸಿಬ್ಬಂದಿಗಳು ಈ ಪ್ರಕರಣಗಳನ್ನು ಕೈಗೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿರುತ್ತಾರೆ ಎಂದು ಅವರು ಸವಿವರದಂತಹ ಮಾಹಿತಿ ನೀಡಿದರು. ಬನ್ನಿ ಅವರಿಂದ ಕೇಳೋಣ ಯಾವ ರೀತಿ ಈ ಪ್ರಕರಣ ನಡೆಯಿತು, ಘಟನೆ ನಡೆಯಿತು ಅಂತಕ್ಕಂಥದ್ದು.
ಬುತ್ತಿ ಬಸವಣ್ಣ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಯಾವ ಮನೆಯಲ್ಲಿ ಈ ಗುಟ್ಕಾ ಕಲಬೆರಕೆ ಸಾಮಗ್ರಿ ಕೆಮಿಕಲ್ಗಳನ್ನು ಇಟ್ಟಿದ್ದಾರೋ ಆ ಮನೆಯ ಮಾಲೀಕನನ್ನು ಸಹ ಬಂಧನ ಮಾಡಲಾಗುವುದು, ಅವನನ್ನು ಕೂಡ ಬಂಧಿಸಲಾಗುವುದು. ಕೃತ್ಯಕ್ಕೆ ಬಳಸಿದಂತಹ ಅದರ ಹಿಂದಿರ್ತಕ್ಕಂಥ ಕಾಣದ ಕೈಗಳು ಯಾರೇ ಇರಲಿ ಅವರ ಆರೋಪಿಯನ್ನು ಬಂಧನ ಮಾಡಲಾಗುವುದು ಎಂದು ಎಸ್ ಪಿ ಅವರು ತಿಳಿಸಿದರು. ಹೀಗೆ ಒಟ್ಟಾರೆ ನಶಾಮುಕ್ತ ಬೀದರ್, ಡ್ರಗ್ ರಹಿತ ಬೀದರ್ ಜಿಲ್ಲೆಯನ್ನಾಗಿ ಮಾಡುವುದಾಗಿ ಪಣತೊಟ್ಟಿರುವುದಾಗಿ ಸಾಹಸ ಸಿಂಹ ಬೀದರ್ನ ಹೆಮ್ಮೆಯ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ನಶಾಮುಕ್ತ ಬೀದರ್ ಮಾಡುವುದಾಗಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಯಾವುದೇ ಕಾರಣಕ್ಕೂ ಎಂಥದ್ದೇ ಆರೋಪಿ ಎಷ್ಟೇ ಬಲಿಷ್ಠವಾಗಿದ್ದರೂ ಪ್ರಬಲವಾಗಿದ್ದರೂ ಅವರನ್ನು ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಎಸ್ ಪಿ ಅವರು ತಿಳಿಸಿದರು.
ಆಗಸ್ಟ್ ಮೂವತ್ತನೇ ತಾರೀಕು ನೈಟ್ ಸುಮಾರು ಹತ್ತು ಹತ್ತುವರೆ ಮಧ್ಯೆ ನಮಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಇಡೀ ಬೀದರ್ ಪೊಲೀಸ್ ತಂಡ ಹೋಗಿ ಒಂದು ಮನೆಯಲ್ಲಿ ಪಾನ್ ಮಸಾಲ ಹಾಗೂ ಟೊಬ್ಯಾಕೊ ಪ್ರಾಡಕ್ಟ್ಸ್ ಅನ್ನು ಮಿಕ್ಸ್ ಮಾಡಿ ಇಲ್ಲಿಗಲ್ಲಿ ಗುಟ್ಕಾ ತಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬಂದ ನಂತರ ನಮ್ಮ ಇಡೀ ತಂಡ ಹೋಗಿ ಅಲ್ಲಿ ದಾಳಿ ಮಾಡಿರ್ತಾರೆ. ದಾಳಿ ಮಾಡಿದ್ದಾಗ ಸುಮಾರು ಕಚ್ಚಾ ಮೆಟೀರಿಯಲ್ ನಮಗೆ ಕಂಡು ಬಂದಿದೆ. ಹಾಗೂ ಸುಮಾರು ಎಂಟು ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ಪ್ರೈವೇಟ್ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲೇ ಲೋಡಿಂಗ್ ಅನ್ಲೋಡಿಂಗ್ ಒಂದು ಐಚರ್ ಗಾಡಿ ಲೋಡಿಂಗ್ ಮಾಡ್ತಾ ಇರೋದು ಕೂಡ ನಮ್ಗೆ ಕಂಡು ಬಂದಿದೆ. ಅಷ್ಟು ಜನರಿಗೆ ವಶಕ್ಕೆ ಪಡೆದು ನಾವು ಇದೆಲ್ಲ ಯಾರು ಗುಟ್ಕಾ ತಯಾರಿ ಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಪಡೆದು ಸೈಮಲ್ಟೇನಿಯಸ್ಲಿ ಇದನ್ನ ಎಲ್ಲಿ ಪೌಡರ್ ಮಿಕ್ಸಿಂಗು, ಮ್ಯಾನುಫ್ಯಾಕ್ಚರಿಂಗು, ಪ್ರಾಸೆಸಿಂಗು ಎಲ್ಲಿ ಮಾಡ್ತಿದ್ದಾರೆ ಅಂತ ಮಾಹಿತಿ ಪಡೆದು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗಿ ಅಲ್ಲಿ ಕೂಡ ದಾಳಿ ಮಾಡಿದ್ದಾರೆ. ಅಲ್ಲಿ ಕೆಲವು ಮೆಷಿನ್ಸ್ ಯೂಸ್ ಮಾಡಿ ಅಡಿಕೆಯನ್ನ ಪೌಡರ್ ಮಾಡಿ ಆ ಅಡಿಕೆಯನ್ನ ಪ್ಲಸ್ ಟೊಬ್ಯಾಕೊ ಪೌಡರ್ ಅನ್ನ ಪ್ಲಸ್ ಕೆಲವು ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿ ಇಲ್ಲಿಗಲ್ಲಿ ಲೈಸೆನ್ಸ್ ಇಲ್ಲದೆ ಪಾನ್ ಮಸಾಲ ಪ್ಲಸ್ ಇಲ್ಲಿಗಲ್ಲಿ ಗುಟ್ಕಾ ಅನ್ನ ತಯಾರಿ ಮಾಡ್ತಿದ್ದಾರೆ ಅಂತ ನಮ್ಮ ಶೋಧನೆಯಲ್ಲಿ ಕಂಡು ಬಂದಿದೆ. ಏರ್ಪೋರ್ಟ್ ಹತ್ತಿರ ಇರುವ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಟೊಬ್ಯಾಕೊ ಒಂದು ಸಾವಿರ ಆರುನೂರ ಮೂವತ್ತೊಂದು ಕಿಲೋ ರಾ ಟೊಬ್ಯಾಕೊ ಸಿಕ್ಕಿದೆ. ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನ್ ಅಲ್ಲಿ ನಮಗೆ ಸುಮಾರು ಒಂದು ಸಾವಿರ ಮುನ್ನೂರು ಅಡಿಕೆ ಪೌಡರ್, ಅದೇ ರೀತಿ ಎರಡು ಸಾವಿರ ಒಂದು ನೂರು ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ ಐದು ನೂರು ಐದು ಸಾವಿರ ಒಂದು ನೂರು ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ. ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ ಒಂದು ಸಾವಿರ ಎಂಟುನೂರ ಐವತ್ತೆಂಟು ಕಿಲೋಗಳು, ಕಟ್ಟಾ ಪೌಡರ್ ನಾಲ್ಕುನೂರ ಎಂಬತ್ತು ಕಿಲೋಗಳು, A K chemical pan masala powder ಒಂದು ಏಳ್ನೂರು ಕಿಲೋಗಳು ಸಿಕ್ಕಿದ್ದಾವೆ. ಇವರು Joker pan masala, five H K pan masala, triple A pan masala ಅನ್ನೋ ಒಂದು ಬ್ರ್ಯಾಂಡ್ ಹೆಸರನ್ನ ಇಟ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ, ರಾ ಮೆಟೀರಿಯಲ್ ಅಲ್ಲಿಗೆ ತರಿಸ್ಕೊಂಡು ಅಲ್ಲೇ ಪ್ರೊಸೆಸಿಂಗ್ ಮಾಡಿ, ಅಲ್ಲೇ ಪ್ಯಾಕಿಂಗ್ ಕೂಡ ಮಾಡಿ, ಅಲ್ಲಿಂದಲೇ ಲೋಡಿಂಗ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ರವಾನೆ ಮಾಡ್ತಿರ್ತಾರೆ ಅಂತ ನಮ್ಮ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ಕಂಡು ಬಂದಿದೆ. ಒಟ್ಟಿನಲ್ಲಿ ಒಟ್ಟಿನಲ್ಲಿ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಐದುನೂರ ಇಪ್ಪತ್ತೈದು ರೂಪಾಯಿ ಕಚ್ಚಾ ಮಾಲ್ ಆಗಲಿ, ಮೆಷಿನರಿ ಆಗಲಿ ನಾವಿವತ್ತು ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಗೂ ನ್ಯೂಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲೆ ಮಾಡಿಕೊಂಡು ಈ ಮೆಟೀರಿಯಲ್ ನಾವು ಸೀಸ್ ಮಾಡಿದ್ದೇವೆ. ಎರಡು ಸ್ಟೇಷನ್ಗಳಲ್ಲಿ ಎಫ್ I R ಮಾಡಿ COTPA case, cigarette and other tobacco products F I R ಮಾಡಿದ್ದು. ಆ ಅಡಿಯಲ್ಲಿ ನಾವು ಎಫ್ I R ದಾಖಲಿಸಿಕೊಂಡಿದ್ದೇವೆ. ಅದೇ ರೀತಿ B N S one twenty three, three one eight, B N S one ninety ಜೊತೆ ಸೇರಿಸಿಕೊಂಡು ನಾವು ಎಫ್ I R ಮಾಡಿ ಅವರನ್ನು ದಸ್ತಗಿರಿ ಮಾಡಿದ್ದೇವೆ. ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕೂಡ ಪತ್ತೆ ಮಾಡಲಾಗಿದೆ. ಅವರು ಅತಿ ಶೀಘ್ರದಲ್ಲಿ ಅವರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಸ್ತೇವೆ. ಬೀದರ್ ಪೊಲೀಸರ ಈ ಕಾರ್ಯಾಚರಣೆ ಇತ್ತೀಚಿನ ದಿನಗಳಲ್ಲಿ ಇದು ಅತಿ ದೊಡ್ಡ ರೈಡ್ ಅಂತ ನಾವು ಹೇಳಕ್ಕೆ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ಈಗಾಗಲೇ ಹೇಳಿದ್ದೇವೆ, ನಶೆ ಬರುವಂತ ವಸ್ತುಗಳು, ಮಾದಕ ವಸ್ತುಗಳನ್ನು ನಾವು ಯಾವುದೇ ರೀತಿ ಇಲ್ಲಿ ನಾವು ಅದಕ್ಕೆ ಆಸ್ಪದ ನೀಡಲ್ಲ. ಬೀದರ್ ಜಿಲ್ಲೆಯಲ್ಲಿ ಆಸ್ಪದ ನೀಡಲ್ಲ. ನಶೆ ಮುಕ್ತ ಬೀದರ್ ಜಿಲ್ಲೆ ನಮ್ಮ ಗುರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಅದರಂತೆ ಈ ರೈಡನ್ನು ಕೂಡ ನಾವು one of the part of our mission ಅಂತ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇವೆ.
ಸರ್, ಲಾಸ್ಟ್ ಟೈಮ್ನಾಗ ಗಾಂಧಿಗಂಜ್ ಗೋಡೆ ಹತ್ತಿಲಿ ಇದರಲ್ಲಿ ಇಂಡಸ್ಟ್ರಿ ಏರಿಯಾದಲ್ಲೇ same.
Investigation we are just thirtieth night ನಾವು ರೈಡ್ ಮಾಡಿದ್ದೇವೆ. ನಮ್ಮ ಕಚ್ಚಾ ಮಾಲ್ ಎಷ್ಟು ದೊಡ್ಡದಿದೆ ಅಂದ್ರೆ ಅದೆಲ್ಲ ತೂಕ ಮಾಡಿ, ವ್ಯಾಲ್ಯೂಯೇಷನ್ ಮಾಡಿ, ಜಿ ಎಸ್ ಟಿ ಆಫೀಸರ್ಗಳನ್ನು ಕರೆಸಿಕೊಂಡು, ಆ ಸೇಲ್ಸ್ ಟ್ಯಾಕ್ಸ್ ಅವರನ್ನು ಕರೆಸಿಕೊಂಡು ವ್ಯಾಲ್ಯೂಯೇಷನ್ ಮಾಡಿಕ್ಕೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಮೇಲೇನೆ ಆಯಿತು. ಅದಕ್ಕೆ ನಿನ್ನೆ ನೈಟ್ ಎಫ್ I R ಮಾಡಿ ಮಾಡಲಾಗಿದೆ. ಸೊ ಜಸ್ಟ್ ನಿನ್ನೆ ನೈಟ್ ಹತ್ತು ಹತ್ತುವರೆ ಮಧ್ಯೆ ಎಫ್ I R ಆಗಿದೆ. Investigation is still very fresh. We will find out ಇವರಿಗೆ ಬೇರೆ ಹಿನ್ನೆಲೆ ಇದೆನಾ, ಹ್ಯಾಬಿಚುವಲ್ ಇದ್ದಾರಾ, ಅದೇ ಜಾಗದಲ್ಲಿ ಮಾಡ್ತಾ ಇದ್ದಾರೆ, ಪ್ಲಸ್ ಯಾರಿವರಿಗೆ ಲೀಸ್ ಕೊಟ್ಟಿದ್ದು, ಅದಕ್ಕೆ ಅದೊಂದು ಸಿಕ್ ಇಂಡಸ್ಟ್ರಿ ಇದೆ. ಸಿಕ್ ಇಂಡಸ್ಟ್ರಿ ಈ ಪ್ರೆಮಿಸಸ್ ನ ಇವರಿಗೆ ಯಾಕೆ ಲೀಸ್ ಕೊಟ್ಟಿದ್ದಾರೆ, ಯಾರಿಗೆ ಲೀಸ್ ಕೊಟ್ಟಿದ್ದಾರೆ, ಯಾರ ಹೆಸರಲ್ಲಿ ಲೀಸ್ ಕೊಟ್ಟಿದ್ದಾರೆ, ಇದೆಲ್ಲ ನಾವು ಪತ್ತೆ ಮಾಡ್ತೇವೆ.
ಸರ್, ಅವ್ರು ಲೋಕಲ್ದವ್ರು ಇದಾರಲ್ಲ?
ಮನೆ ಯಾರ ಹೆಸರಿದೆ?
ಪಾನ್ ಮಸಾಲ ಕಚ್ಚಾ ಪೌಡರ್ ಇದೆ, ಅದರೊಟ್ಟಿಗೆ ಮಿಕ್ಸ್ ಮಾಡಕ್ಕೆ ಟೊಬ್ಯಾಕೋವನ್ನು ಕೂಡ ಪೌಡರ್ ಮಾಡಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ. ಸೊ ಆ ಎರಡನ್ನು ಮಿಕ್ಸ್ ಮಾಡಿ ಪ್ಯಾಕೆಟ್ಸ್ ಅಲ್ಲಿ, ಸ್ಯಾಚಸ್ ಅಲ್ಲಿ ತುಂಬ್ತಾ ಇರೋದು ಕೂಡ ನಮಗೆ ಕಂಡು ಬಂತು.
ಪ್ಯಾಕೆಟ್ಸ್ಗಳು ಬ್ರಾಂಡೆಡ್ ನಕಲಿ ಸರ್?
ಅದು ಈ ಬ್ರ್ಯಾಂಡ್ ಎಲ್ಲಿನೂ ಇಲ್ಲ. ಇದು actually it is not a brand, it is an illegal brand. ಇದು
ಅಂದ್ರೆ ಸರ್, ರೆಡಿ ಮಾಡಿದ್ರೆ ಲೋಕಲ್ದವ್ರು ಇದಾರ?
ಅಂದ್ರೆ ಇದು ಎಷ್ಟು ದಿನಗಳಿಂದ ಮಾಡ್ತಿದ್ರು ಅಂತ, ಎಷ್ಟು ದಿನಗಳಿಂದ ಇತ್ತು, ಎಷ್ಟು ದಿನಗಳಿಂದ ಮಾಡ್ತಿದ್ರು?
ನಾವು ವಾಚ್ ಮಾಡಿ ವಾಚ್ ಮಾಡಿ ನಾವು ಪ್ಲಾನ್ ಮಾಡಿಕೊಂಡು ದಾಳಿ ಮಾಡಿದ್ದೇವೆ. ಎಷ್ಟು ದಿನಗಳಿಂದ ಇದನ್ನು ನಡೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಆ ಫ್ಯಾಕ್ಟ್ರಿ, ಇಂಡಸ್ಟ್ರಿ ಅಲ್ಲಿ ಯೂಸ್ ಮಾಡಲಾಗಿದೆ ಕರೆಂಟು, ಎಲೆಕ್ಟ್ರಿಸಿಟಿ ಎಷ್ಟು ದಿನದಿಂದ ಅವರು ಎಗ್ರಿಮೆಂಟ್ ಮಾಡಿಕೊಂಡು ಲೀಸ್ ಮಾಡಿಕೊಂಡು ಆ ಪ್ರೆಮಿಸಸ್ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು that's A sick industry.
ಆ ಫ್ಯಾಕ್ಟ್ರಿ ಹೆಸರೇನು ಸರ್? ಆ ಕೋಳಾರ ಕೈಗಾರಿಕೆ
ಆ ಫ್ಯಾಕ್ಟರಿ ಒಂದು ಸಿಕ್ ಇಂಡಸ್ಟ್ರಿ ಆಗಿದೆ. ಅದನ್ನು ಕ್ಲೋಸ್ ಮಾಡಿದರೆ ಕ್ಲೋಸ್ ಮಾಡಿದ ನಂತರ ಬೇರೆಯವರು ಆ ಬಿಲ್ಡಿಂಗ್ ಪ್ರೆಮಿಸಸ್ ಅನ್ನು ಮಾತ್ರ ಬಾಡಿಗೆ,
ಇಲ್ಲಿಯವ್ರ ಅಥವಾ ಬೇರೆ ಜಿಲ್ಲೆದವ್ರು, ಅದೇ ರಾಜ್ಯದವ್ರು?
ಅದು ಇನ್ನೂ ಪತ್ತೆ ಮಾಡಬೇಕು.
ಸರ್?
ಮನೆ ಯಾರ ಹೆಸರಿದೆ, ಯಾರ್ದು ಅಂತ ಗೊತ್ತ?
ಎಂಟು ಆರೋಪಿಗಳ ಬಂಧನ ಆಗಿದ್ದಾರೆ, ಇನ್ನೂ ಇಬ್ಬರು ಬಂಧನ ಮಾಡಬೇಕಾಗಿದೆ.
ಇಲ್ಲ ಸರ್, ಲೋಕಲ್ದವ್ರು ಇದಾರ ಅಥವಾ ಹೊರ ಸ್ಟೇಟ್ ಇದಾರ?
ಸರ್, ಈಗ ಈ ಹಿಂದಿನ ಎಸ್ ಪಿ ಅವರು ಯಾರು ಇದಕ್ಕೆ ದುಡಿದಿದ್ದಾರೆ, ಶ್ರಮ ಪಟ್ಟಿದ್ದಾರೆ, ಆ ಪೊಲೀಸ್ ಸಿಬ್ಬಂದಿಯವರಿಗೆ ಬಹುಮಾನ ಕೊಡ್ತಾಯಿದ್ದಾರೆ, ರಿವಾರ್ಡು.
ಹೌದು,
ತಾವು ಎಷ್ಟು ಕೊಡ್ತಾಯಿದ್ದಾರೆ ಈಗ Gandhi police station, new town police station ಅವರಿಗೆ? ಹಿಂದಿನ ಎಸ್ ಪಿ ಅವರು ನಗದಿ ಕೊಡ್ತಾಯಿದ್ರು ಕೊಬ್ಬರ ಹಾಕಿ ಆಗಿಂದ. ಮತ್ತು ಅವರಿಗೆ ರಾಷ್ಟ್ರಪತಿ ಸಿ ಎಂ ಪ್ರಶಸ್ತಿಗೂ ಕೂಡ ಅವರು ಶಿಫಾರಸು ಮಾಡಿ.
ಅವರಿಗೆ ಖಂಡಿತ ಪ್ರಶಂಸೆ ನೀಡ್ತೇವೆ. ಅದು ಡಿಪಾರ್ಟ್ಮೆಂಟ್ ನೋಡ್ಕೊಳ್ತದೆ.
ಸರ್, ಅದು ಮನೆ ಸರ್, ಮನೆ ಯಾರಿಗೆ ಸೇರಿದ್ದು ಮತ್ತೆ ಎಷ್ಟು ಜನಕ್ಕೆ ಅರೆಸ್ಟ್ ಆಗಿದೆ?
ಖಂಡಿತ ನಾವು ಆ ಮನೆ ಯಾರ ಹೆಸರಲ್ಲಿದೇನೋ ಅವನಿಗೆ ಕೂಡ ನಾವು ಅಕ್ಯೂಸ್ ಮಾಡಿದ್ದೇವೆ.
ಸರ್, ಇದು ಇದೊಂದು ಚಿಕ್ಕ ಪ್ರಕರಣ ಇಲ್ಲ ಅಷ್ಟೇ. ಇಂಥವು ಇನ್ನೂ ದೊಡ್ಡ ದೊಡ್ಡ ಅದಾವ ಸರ್ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ಇದು ಚಿಕ್ಕ ಪ್ರಕರಣ ಅಲ್ಲ, ಇದು ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು.
ಇಲ್ಲ, ಇದಕ್ಕಿಂತ ದೊಡ್ಡ ಇನ್ನೂ ಅದಾವ ಸರ್, ಗಮನಕ್ಕೆ ಐತಾ ಇಲ್ಲ ಅಂತ.
ಅದು ನಾವು ರೆಕಾರ್ಡ್ಸ್ ತೆಗೆದು ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು. It is a very good raid. ಇದು ಆರಂಭ ಮಾತ್ರ. We will still do more.
ಇಲ್ಲ ಸರ್, ಇನ್ನು
ನಾವು ಈಗಾಗಲೇ ಹೇಳಿದ್ದೇವೆ, ಬೀದರ್ ಜಿಲ್ಲೆಯಲ್ಲಿ ಇಂಥದಕ್ಕೆ ಆಸ್ಪದ ನೀಡುವುದಿಲ್ಲ ಅಂತ ನಾವು ಈಗಾಗಲೇ ಹೇಳಿದ್ದೇವೆ.
ಸರ್, ಇವಾಗ ಅವ್ರೇನು ರೆಡಿ ಮಾಡ್ತಾ ಇದಾರಲ್ಲ, ಅದು ಬೀದರ್ದವ್ರ ಅಥವಾ ಹೊರ ರಾಜ್ಯದ ಇದಾರೆ ಸರ್? ಅವ್ರ ಹೆಸರೇನು?
ಆ ಕೆಲಸ ಮಾಡುವವರು ಮಾತ್ರ ಹೊರ ರಾಜ್ಯದಿಂದ, ಬೇರೆ ರಾಜ್ಯದಿಂದ ಕರ್ಕೊಂಡು ಬಂದಿದ್ದಾರೆ. ಕೆಲವರು ಲೋಕಲ್ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರಾಥಮಿಕವಾಗಿ ನಮಗೆ ಗೊತ್ತಾಗ್ತಾ ಇದೆ.
ಕೆಲಸ ಮಾಡಿದ್ರೆ ಯಾರು ಸರ್ ಹೆಸರು ಏನಾದ್ರು ಮಾಹಿತಿ?
No no it is all part of investigation.
ಇಲ್ಲ ಇಲ್ಲ, ನಮ್ಮ ರಾಜ್ಯದವರ ಬೇರೆ ರಾಜ್ಯದವರ ಅಂತ ಸರ್ ಅದು.
ಕೆಲಸ ಮಾಡುವವರು ಹುಡುಗರು ಮಾತ್ರ ಬೇರೆ ರಾಜ್ಯದವರು.
ಈಗ ಅದು ಗುಟ್ಕಾ ತಯಾರು ಮಾಡಿದ್ದು
ಅಂದ್ರೆ ಅದಕ್ಕೆ ಓನರ್ ನಮ್ದ್ರ ಬೀದರ್ ಜಿಲ್ಲೆದವ್ರ ಓನರ್ ಅದ್ರ ಗುಟ್ಕದೇನು?
ಯಾರು ಮತ್ತೆ ಮನೆ ಓನರು ಬೀದರ್ನವರು.
ಅಲ್ಲ ಅಲ್ಲ, ಈ ದಂಧ ನಡೆಸ್ತಾ ಇರೋರು
ಸಿ ಅಕ್ಯೂಸ್ಡ್ ಅರೆಸ್ಟ್ ಮಾಡಿದ ತಕ್ಷಣ ಅವ್ರ ಡೀಟೇಲ್ಸ್ ಕೂಡ ನಿಮಗೆ ತಿಳಿಸ್ತೇವೆ. ಮೇ ಬಿ ಲೋಕಲ್ ಅವರೇ.
ಸರ್, ಈಗ ಇದು ಗುಟ್ಕಾ ಮಾಡಿ ಇಲ್ಲೇ ಬೇರೆ.
ಸರ್, ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಂಥವೆಲ್ಲ ಕೆಲವೊಂದು ಗುಟ್ಕಾ ಹೆಸರು ಅದಾವೆ. ಅವು ದೊಡ್ಡ ದೊಡ್ಡ ಇನ್ನೂವರೆಗೂ ನಡೆಸಿದ್ದಾರೆ ಸರ್ ಅವರು.
ನೀವು ಮಾಹಿತಿ ಕೊಡಿ, we are happy to raid. And ನಾವು ಕೂಡ ನಮ್ಮ ಕಡೆಯಿಂದ ನಾವು ಮಾಹಿತಿ ತಗೊಳ್ತಾ ಇದ್ದೇವೆ.
ಖಂಡಿತವಾಗಿ ಸರ್.
ಆ ಮಧ್ಯಂತರದಲ್ಲಿ ಹೋಗ್ಬೇಕಾದ್ರೆ ನಾಯಿ ಬಿಡ್ತಾರೆ ಮೈ ಮ್ಯಾಗೆ, ಅಲ್ಲಿ ನಾಯಿ ಸ್ವಲ್ಪ ಬಿಟ್ಟಿದ್ರೆ ಆ ಗೋದಾಮ್ದಾಗೆ ಆ ಮನೆ ನಾಯಿ ಹೋಗ್ಬಿಟ್ಟು
ನೀವು ಮತ್ತಷ್ಟು ನೋಡ್ತೀರಿ ಇನ್ನು. ನಮಗ್ ಕೊಡಿ ಮಾಹಿತಿ, ನಾವು ಹೋಗ್ತೇವೆ. ನಮಗ್ ಕೊಡಿ ಮಾಹಿತಿ.
ಸರ್, ಈ ಗುಟ್ಕಾ ಹಿಡಿದ್ರಿ, ಭಾಳ ಖುಷಿ ವಿಚಾರ ಅದ. ನೀವು ರೇಡ್ ಮಾಡಿದಾಗ ನಾವು ಮೀಡಿಯಾದವ್ರು ಶೂಟ್ ಮಾಡಕ್ ಬಿಡುದಿಲ್ಲ ಯಾಕಂತ.
ಇನ್ವೆಸ್ಟಿಗೇಷನ್
ಇಲ್ಲ, ಕಷ್ಟಪಟ್ಟಿರ್ತೀರಿ, ಎಲ್ಲ ಮಾಡಿರ್ತೀರಿ, ನಾವು ಶೂಟ್ ಮಾಡಕ್ ಹೋದಾಗ ಬಿಡ್ಲಿಲ್ಲ ಅಂದ್ರೆ ಅದು ನ್ಯೂಸ್ ಆಗಲ್ಲ. ಯಾವ್ದೋ ಒಂದು ಮೂಲ್ಯ ತಂದು ಇಟ್ಟಿರ್ತೀರಿ ನೀವು, ಇದನ್ನ ನಾವು ಹೆಂಗ್ ತೊಗೊಳಕ್ಕಾಗತ್ತೆ ಸರ್?
ಸಿ ಪಂಚರ ಪಂಚರ ಸಮಕ್ಷದಲ್ಲಿ ನಾವು ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ. ಎಷ್ಟು ತೂಕ ಇದೆ ಅಂತ ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ.
ಇಲ್ಲ, ಅದಲ್ಲ ಸರ್, ಅದಕ್ಕೆ ತೊಂದರೆ ಏನು ಕೊಡ
ಮೆಟೀರಿಯಲ್ ನ ಚೆಕ್ ಮಾಡಬೇಕಾಗ್ತದೆ. ಇದು ಮೆಟೀರಿಯಲ್ ಲೀಗಲ ಇಲ್ಲೀಗಲ ಅಂತ ನಾವು ಚೆಕ್ ಮಾಡಬೇಕಾಗ್ತದೆ. ಇದೆಲ್ಲ ಇನ್ವೆಸ್ಟಿಗೇಷನ್ ನಾವು ಗೌಪ್ಯವಾಗಿ ಮಾಡಬೇಕಾಗ್ತದೆ.
ಇಲ್ಲ ಸರ್, ವಿಡಿಯೋ ತಗೊಂಡು ನಾವು
ಇನ್ವೆಸ್ಟಿಗೇಷನ್ ಮಾಡಿ ಪಂಚನಾಮ ಮಾಡಿದ ನಂತರ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಆಧಾರಗಳನ್ನು, ಎಲ್ಲ ವಿಷಯಗಳನ್ನು ನಾವು ಮೀಡಿಯಾ ಮುಂದೆ ಇಡ್ತಾ ಇದ್ದೇವೆ.
ಇಲ್ಲ ಇಲ್ಲ ಸರ್, ಇಲ್ಲ. ಏನ್ ಗೊತ್ತಾ
ಅದೇ ವಿಷಯ ಇಲ್ಲಿಗಲ್ ಇದ್ಮೇಲೆ ರೇಡ್ ಹಾಕಿದಿತ್ತು ಸರ್.
ನೀವು ಹೋದಾಗ ಅಂದ್ರೆ ವ- ವರ್ತನೆ ಸರಿ ಮಾಡ್ತಾ ಇಲ್ಲ, ಶೂಟ್ ಮಾಡ್ಬೇಡ್ರಿ, ಹಾಂಗ್ ಮಾಡ್ಬೇಡ್ರಿ ಅಂದ್ರೆ ವರ್ತನೆ ಸ್ವಲ್ಪ ಚೆನ್ನಾಗಿದ್ರೆ ಸರಿ ಸರ್. ಯಾಕಂದ್ರೆ ಅದೇ ಹೇಳ್ಬೇಕು, ಈ ರೀತಿ ಇದೆ, ಈ ರೀತಿ ನಮಗೂ ಗೊತ್ತಾಗಲ್ಲ ಏನಿದೆ, ಎಷ್ಟಿದೆ, ಏನು.
ಸರ್, ನಾವು ತಗೊಂಡ್ ಶೂಟಿಂಗ್ ಮಾಡ್ತೀವಿ ಸರ್, ಯಾವತ್ತೂ ನ್ಯೂಸ್ ಹಾಕಿಲ್ಲ.
ಸಿ ನೋಡಿ, ನಾವು ಮೂವತ್ತನೇ ತಾರೀಕು ನೈಟ್ ಮೂವತ್ತನೇ ತಾರೀಕು ನೈಟ್ ಹತ್ತು ಗಂಟೆಗೆ ರೈಡ್ ಮಾಡಿದ್ದೇವೆ. ನಿನ್ನೆ ನೈಟ್ ಹತ್ತು ಗಂಟೆಗೆ ಎಫ್ ಐ ಆರ್ ಮಾಡಿದ್ದೇವೆ. ಟ್ವೆಂಟಿ ಫೋರ್ ಅವರ್ಸ್ ಮೇಲೇನೆ ನಮಗೆಲ್ಲ ತೂಕ ಮಾಡಕ್ಕೆ, ವ್ಯಾಲ್ಯೂಯೇಷನ್ ಮಾಡಕ್ಕೆ, ಯಾವ ಮೆಟೀರಿಯಲ್ ಯಾವುದು ಅಂತ ಐಡೆಂಟಿಫೈ ಮಾಡಕ್ಕೆ, ಎಕ್ಸ್ಪರ್ಟ್ಗಳನ್ನ ಕರ್ಕೊಂಡು ಬಂದು ತೋರ್ಸಕ್ಕೆ, ಪಂಚಗಳ ಸಮಕ್ಷದಲ್ಲಿ ಇದೆಲ್ಲ ಪಂಚನಾಮ ಮಾಡಕ್ಕೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಮೇಲೇನೆ ಆಯಿತು.
ಸರ್, ನಾವು ಶೂಟಿಂಗ್ ಮಾಡ್
ಅದರಿಂದ ನಿಮಗೆ ಸ್ವಲ್ಪ ಅಸೌಕರ್ಯ ಆಗಿರ್ಬೋದು, ಬಟ್ ಕಂಪ್ಲೀಟ್ಲಿ ನಿಮ್ಮನ್ನು ದೂರ ಇಡ್ಬೇಕಂತಿಲ್ಲ. ಅದಕ್ಕಾಗಿ ಇವತ್ತು ನಾವು ಕರೆಸಿ ಎಲ್ಲ ಮೆಟೀರಿಯಲ್ ನಾವು ನಿಮ್ಮ ಸಮಕ್ಷದಲ್ಲೇ ತೋರಿಸ್ತಾ ಇದ್ದೇವೆ, ಹೋಗ್ಬಿಡಿ ಅಂತ.
ಇಲ್ಲ, ನಮ್ಗೆ ಮೀಡಿಯಾದ ಅದೇ ಸರ್, ವಾಟ್ಸ್ಆಪ್ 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 ನಲ್ಲಿ ಮೀಡಿಯಾರ ಹಂಚ್ಕೊಂಡ್ರೆ ನಾವು.
We wanted to present this case to the media. Thank you for cooperating with. Thank you so much. August ಮೂವತ್ತನೇ ತಾರೀಕು ನೈಟ್ ಸುಮಾರು ಹತ್ತು ಹತ್ತುವರೆ ಮಧ್ಯೆ ನಮಗೆ ಮಾಹಿತಿ ಬಂದ ಮೇರೆಗೆ ನಮ್ಮ ಇಡೀ ಬೀದರ್ ಪೊಲೀಸ್ ತಂಡ ಹೋಗಿ ಒಂದು ಮನೆಯಲ್ಲಿ ಪಾನ್ ಮಸಾಲ ಹಾಗೂ ಟೊಬ್ಯಾಕೊ ಪ್ರಾಡಕ್ಟ್ಸ್ ಅನ್ನ ಮಿಕ್ಸ್ ಮಾಡಿ ಇಲ್ಲಿಗಲ್ಲಿ ಗುಟ್ಕಾ ತಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬಂದ ನಂತರ ನಮ್ಮ ಇಡೀ ತಂಡ ಹೋಗಿ ಅಲ್ಲಿ ದಾಳಿ ಮಾಡಿರ್ತಾರೆ. ದಾಳಿ ಮಾಡಿದ್ದಾಗ ಸುಮಾರು ಕಚ್ಚಾ ಮೆಟೀರಿಯಲ್ ನಮಗೆ ಕಂಡು ಬಂದಿದೆ. ಹಾಗೂ ಸುಮಾರು ಎಂಟು ಜನರಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ಪ್ರೈವೇಟ್ ಮನೆಯನ್ನು ಬಾಡಿಗೆ ತಗೊಂಡು ಅಲ್ಲೇ ಲೋಡಿಂಗ್ ಅನ್ಲೋಡಿಂಗ್ ಒಂದು ಐಚರ್ ಗಾಡಿ ಲೋಡಿಂಗ್ ಮಾಡ್ತಾ ಇರೋದು ಕೂಡ ನಮ್ಗೆ ಕಂಡು ಬಂದಿದೆ. ಅಷ್ಟು ಜನರಿಗೆ ವಶಕ್ಕೆ ಪಡೆದು ನಾವು ಇದೆಲ್ಲ ಯಾರು ಗುಟ್ಕಾ ತಯಾರಿ ಯಾರು ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಪಡೆದು ಸೈಮಲ್ಟೇನಿಯಸ್ಲಿ ಇದನ್ನ ಎಲ್ಲಿ ಪೌಡರ್ ಮಿಕ್ಸಿಂಗು, ಮ್ಯಾನುಫ್ಯಾಕ್ಚರಿಂಗು, ಪ್ರಾಸೆಸಿಂಗು ಎಲ್ಲಿ ಮಾಡ್ತಿದ್ದಾರೆ ಅಂತ ಮಾಹಿತಿ ಪಡೆದು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗಿ ಅಲ್ಲಿ ಕೂಡ ದಾಳಿ ಮಾಡಿದ್ದಾರೆ. ಅಲ್ಲಿ ಕೆಲವು ಮೆಷಿನ್ಸ್ ಯೂಸ್ ಮಾಡಿ ಅಡಿಕೆಯನ್ನ ಪೌಡರ್ ಮಾಡಿ ಆ ಅಡಿಕೆಯನ್ನ ಪ್ಲಸ್ ಟೊಬ್ಯಾಕೊ ಪೌಡರ್ ಅನ್ನ ಪ್ಲಸ್ ಕೆಲವು ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿ ಇಲ್ಲಿಗಲ್ಲಿ ಲೈಸೆನ್ಸ್ ಇಲ್ಲದೆ ಪಾನ್ ಮಸಾಲ ಪ್ಲಸ್ ಇಲ್ಲಿಗಲ್ಲಿ ಗುಟ್ಕಾ ಅನ್ನ ತಯಾರಿ ಮಾಡ್ತಿದ್ದಾರೆ ಅಂತ ನಮ್ಮ ಶೋಧನೆಯಲ್ಲಿ ಕಂಡು ಬಂದಿದೆ.
ಏರ್ಪೋರ್ಟ್ ಹತ್ತಿರ ಇರುವ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಟೊಬ್ಯಾಕೊ ಒಂದು ಸಾವಿರ ಆರುನೂರ ಮೂವತ್ತೊಂದು ಕಿಲೋ ರಾ ಟೊಬ್ಯಾಕೊ ಸಿಕ್ಕಿದೆ. ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನಲ್ಲಿ ನಮಗೆ ಸುಮಾರು ಒಂದು ಸಾವಿರ ಮುನ್ನೂರು ಅಡಿಕೆ ಪೌಡರ್, ಅದೇ ರೀತಿ ಎರಡು ಸಾವಿರ ಒಂದು ನೂರು ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ, ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ ಐದು ನೂರು ಐದು ಸಾವಿರ ಒಂದು ನೂರು ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ. ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ ಒಂದು ಸಾವಿರ ಎಂಟುನೂರ ಐವತ್ತೆಂಟು ಕಿಲೋಗಳು, ಕಟ್ಟಾ ಪೌಡರ್ ನಾಲ್ಕುನೂರ ಎಂಬತ್ತು ಕಿಲೋಗಳು, A K chemical pan masala powder ಒಂದು ಏಳ್ನೂರು ಕಿಲೋಗಳು ಸಿಕ್ಕಿದ್ದಾವೆ. ಇವರು ಜೋಕರ್.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.